ಆತ್ಮ ಆತ್ಮ ಅನ್ನೋ ಪದವನ್ನು ನಾವು ಉಪಯೋಗಿಸ್ತಾ ಬರ್ತೀವಿ. ಆದರೆ ಆ ಆತ್ಮ ಅನ್ನತಕ್ಕಂಥದ್ದು ಒಂದು ಕಾಮನ್ ನೌನ್ ಇದ್ದಾಗೆ ನಾವು ಯಾವ ಕಾಂಟೆಕ್ಸ್ಟಲ್ಲಿ ಆ ಪದವನ್ನು ಉಪಯೋಗಿಸ್ತೀವಿ ಅಂತಕ್ಕಂಥದ್ದು ಬಹಳ ಮುಖ್ಯವಾಗತ್ತೆ. ಮೊದಲು ಯಾವ ಕಾಂಟೆಕ್ಸ್ಟು ಮತ್ತು ಯಾವ ಉದ್ದೇಶಕ್ಕಾಗಿ ಆತ್ಮ ಅನ್ನೋ ಬಳಕೆ ಬ ಪದವನ್ನು ಬಳಕೆಯನ್ನು ಮಾಡ್ಕೋತೀವಿ ಅನ್ನೋದ್ರ ಮೇಲೆ ಹೋಗುತ್ತೆ. ಈಗ ಅನೇಕರು, ಬಹುತೇಕರು ದೇಹವನ್ನೇ ಆತ್ಮ ಅಂದ್ಕೊಂಡಿದ್ದಾರೆ. ಅವ್ರು ಅಂದ್ಕೊಂಡ್ಬಿಟ್ಟು ಮಾತ್ರ ದೇಹ ಆತ್ಮ ಆಗಲ್ಲ, ಅದು ಪ್ರಶ್ನೆ ಬೇರೆ. ಆದರೆ ದೇಹವನ್ನೇ ಆತ್ಮ ಅಂದ್ಕೊಂಡವರು ಇದ್ದಾರೆ, ಇದ್ದಾರೆ ಅಲ್ಲ, ಅವರೇ ಬಹಳ ಇದ್ದಾರೆ. ಹಾಗಾಗಿ ಆತ್ಮಹತ್ಯೆ, ಆತ್ಮಾಹುತಿ ಈ ಪದಗಳೆಲ್ಲ ಬರುತ್ತೆ. ಆತ್ಮನನ್ನು ಕೊಲ್ಲಕ್ಕೂ ಆಗೋಲ್ಲ, ಸಾಯಿಸೋಕ್ಕೂ ಆಗೋಲ್ಲ, ಸುಡೋಕ್ಕೂ ಆಗೋಲ್ಲ ಅನ್ನೋ ಸತ್ಯ ಬೇರೆ ಆದ್ರೂ ಇಲ್ಲಿ ಮತ್ತು ಆತ್ಮಾಹುತಿ ಮಾಡ್ಕೊಂಬಿಟ್ರು, ಆತ್ಮಹತ್ಯೆ ಮಾಡ್ಕೊಂಬಿಟ್ರು ಅಂತ ಅರ್ಥ ಏನಪ್ಪ ಅಂದರೆ, ಅವ್ರು ಯಾತಿಕ ಆತ್ಮಹತ್ಯೆ ಅನ್ನೋ ಪದವನ್ನು ಬಳಸಿದ್ರು ಅಂದರೆ ಅಲ್ಲಿ ಆತ್ಮ ಅನ್ನೋದನ್ನು ದೇಹ ಅನ್ನೋದರ ಅರ್ಥದಲ್ಲಿ ತಗೊಂಡ್ರು. ವಾಸ್ತವವಾದ ದೃಷ್ಟಿನಲ್ಲಿ ನೋಡಬೇಕಾದ್ರೆ ಪರಬ್ರಹ್ಮ ಮತ್ತು ಆತ್ಮ ಬೇರೆ ಅಲ್ಲ, ಅವೆರಡೂ ಒಂದೇ. ಪರಬ್ರಹ್ಮನನ್ನೇ ಆತ್ಮಾನುಪದದಿಂದಲೂ ಕೂಡ ಅಥವಾ ಕಾನ್ಷಿಯಸ್ ಪ್ರಜ್ಞೆಯನ್ನು ಕೂಡ ಮತದಿಂದ ಅಥವಾ ಅದೇ ಕ ಸೂಪರ್ ಕಾನ್ಷಿಯಸ್ ಅಥವಾ ಕಾನ್ಷಿಯಸ್ ಅಥವಾ ಚೈತನ್ಯ, ಹೀಗೆ ಬೇರೆ ಬೇರೆ ರೂಪದಲ್ಲಿ ಹೆಸರಿನಲ್ಲಿ ಕೊನೆಗೆ ಪರಮಾತ್ಮ, ಪರಬ್ರಹ್ಮ, ಪರಮಾತ್ಮ, ಆತ್ಮ, ಚೈತನ್ಯ, ಪ್ರಜ್ಞೆ ಇವೆಲ್ಲವೂ ಕೂಡ ಒಂದೇ. ಎರಡು ಕೂಡ ಬೇರೆ ಬೇರೆ ಪದಗಳು ಬೇರೆ ಬೇರೆ ಹೊರತು ಅದು ಇರ್ತಕ್ಕಂಥದ್ದು ಒಂದೇ. ಇಲ್ಲಿ ನಮಗೆ ಅರ್ಥ ಆಗಬೇಕು ಅಂಥೇಳಿ ಆ ಆತ್ಮ ಪರಬ್ರಹ್ಮನನ್ನು ಆತ್ಮ ಅನ್ನೋ ಪದಗಳನ್ನು ಉಪಯೋಗಿಸಿ ವೇದಾಂತ ಹೇಳುತ್ತೆ. ಆತ್ಮ ಅಂತಕ್ಕಂಥದ್ದು ಏನಪ್ಪ ಅಂದರೆ ಪರಬ್ರಹ್ಮನೇ ಆತ್ಮ ಆದ್ದರಿಂದ ಅದಕ್ಕೆ ಹುಟ್ಟು ಇಲ್ಲ, ಸಾವು ಇಲ್ಲ, ಯಾವ ಬದಲಾವಣೆಗೂ ಒಳಪಡಲ್ಲ, ಯಾವಾಗಲೂ ಹೇಗಿದೆಯೋ ಹಾಗೇ ಇರುತ್ತೆ. ಅದು ನಿತ್ಯ ಬುದ್ಧ ನಿತ್ಯ ಶುದ್ಧ ಬುದ್ಧ ತತ್ವ. ಅದು ತತ್ವ, ಅದೊಂದು ಆಬ್ಜೆಕ್ಟ್ ಅಲ್ಲ. It is not a subjective, it is not an objective matter, it's a subjective matter. ಆ ಪರಮ ಪರಬ್ರಹ್ಮ ಅಥವಾ ಆತ್ಮ ಅಂತ ನಾವು ಕೇಳೋದು ಒಂದು ವಸ್ತು, ವಾಸ್ತವಿಕವಾದ ವಸ್ತುವಿನನ್ನು ಕುರಿತು ಹೇಳ್ತಾ ಇಲ್ಲ. It's A subjective matter. ಅದು ಒಂದು ವಿಷಯವನ್ನು ಕುರಿತದ್ದು, ಅದು ಒಂದು ತತ್ವ. ಏನು ತತ್ವ? ಯಾವ ಸತ್ಯ ಯಾವಾಗಲೂ ನಿರಂತರವಾಗಿರುತ್ತೋ, ಯಾವ ಸತ್ಯ ಯಾವ ಬದಲಾವಣೆಗೂ ಒಳಗಾಗುವುದಿಲ್ಲವೋ, ಯಾವ ಸತ್ಯದ ಆಧಾರವನ್ನು ಮಾಡಿಕೊಂಡು ಮಿಕ್ಕೆಲ್ಲ ಮಿಥ್ಯಗಳು ಹುಟ್ಟುತ್ತವೋ ಆ ಒಂದು ಸತ್ಯಕ್ಕೆ ಕೊಟ್ಟ ಹೆಸರೇ ಪರಬ್ರಹ್ಮ, ಆತ್ಮ, ಚೈತನ್ಯ, ಪ್ರಜ್ಞೆ ಅಂತಕ್ಕಂಥದ್ದು. ಹಾಗಾಗಿ ವಿಶಾಲ ಅರ್ಥದಲ್ಲಿ ನೋಡಿದಾಗ ಆತ್ಮ ಅಂತಂದರೆ ಅದೊಂದು ಪರಬ್ರಹ್ಮ ಸ್ವರೂಪ, ಪರಬ್ರಹ್ಮವೇ ಆತ್ಮ. ಅದರಿಂದ ಅದೊಂದು ಕಾನ್ಸೆಪ್ಟ್ ಅಷ್ಟೆ, ಅದು ಒಂದು ವಿಷಯನೇ ಹೊರತು ಅದೊಂದು ವಸ್ತು ಅಲ್ಲ. ಇದು ಆತ್ಮ, ಇದು ಹೌದಾ ಇದಲ್ವಾ ಅಂತಕ್ಕಂಥ ಪ್ರಶ್ನೆಯೇ ಇಲ್ಲ.
ಅದೊಂದು ವಸ್ತುನೇ ಅಲ್ಲ, ಅದೊಂದು ಪ್ರಜ್ಞಾಸ್ಥಿತಿ. ಅದು ಎಲ್ಲವನ್ನೂ ಆವರಿಸಿಕೊಂಡು ಎಲ್ಲಕ್ಕೂ ಕಾರಣವಾಗಿರ್ತಕ್ಕಂಥ ಒಂದು ತತ್ವ ಏನಿದೆ ಆ ತತ್ವಕ್ಕೆ ಆತ್ಮ ಅಂತ ಕರೀತಾರೆ. ಇದನ್ನು ನಾವು ಅರ್ಥ ಮಾಡ್ಕೊಳ್ಳುವಾಗ ಅದನ್ನೇ ಪರಬ್ರಹ್ಮ ಪರಮಾತ್ಮ ಅಂತ ಕರಿತೀವಿ. ಇದನ್ನು ಪೂರ್ತಿಯಾಗಿ ಅರ್ಥ ಮಾಡ್ಕೊಳ್ಳೋಕ್ಕೆ ಹೋಗುವ ದೆಸೆಯಲ್ಲಿ ಅದನ್ನು ಎರಡನ್ನು ವಿಂಗಡಣೆ ಮಾಡ್ತೀವಿ. ಆದರೆ ವಿಂಗಡಣೆ ಆಗಿಲ್ಲ. ಆದರೆ ವಿಂಗಡಣೆಯನ್ನು ನಾವು ಮಾಡಿಕೊಂಡು ಎರಡನ್ನ ಬೈಫರ್ಕೇಟ್ ಮಾಡಿಕೊಂಡು ಅದನ್ನು ನೋಡ್ತಾ ಹೋದರೆ ಸ್ವಲ್ಪ ಅರ್ಥ ಆಗತ್ತೆ ಅಂಥೇಳಿ ನಾವು ಎರಡನ್ನ ಭಾಗ ಮಾಡ್ತೀವಿ. ಆತ್ಮನನ್ನು ಎರಡು ಭಾಗ ಮಾಡ್ತೀವಿ. ಇನ್ನೊಂದು ಸರಿ ಹೇಳ್ತಿದ್ದೀನಿ, ಆತ್ಮನನ್ನು ಭಾಗ ಮಾಡೋಕ್ಕಾಗಲ್ಲ. ಆದರೆ ನಮ್ಮ ತಿಳುವಳಿಕೆಗೋಸ್ಕರ ಆತ್ಮನನ್ನು ಎರಡು ಭಾಗ ಮಾಡಿಕೊಂಡು ಒಂದು ಪರಮಾತ್ಮ, ಇನ್ನೊಂದು ಜೀವಾತ್ಮ ಅಂತ ನೋಡ್ತೀವಿ. ನಾವು ಉಪನಿಷತ್ತಲ್ಲಿ ನೋಡಿದ್ವಿ, ಒಂದು ಮರದ ಮೇಲೆ ಎರಡು ಗಿಳಿಗಳು ಕೂತಿದೆ, ಒಂದು ಗಿಳಿ ಹಣ್ಣನ್ನು ತಿಂತಾ ಇದೆ, ಇನ್ನೊಂದು ಆನಂದವ ಮೇಲೆ ಕೂತಿದೆ. ಆ ಮೇಲೆ ಕೂತಿರೋದು ಪರಮಾತ್ಮ, ಈ ತಿಂತಿರೋದು ಜೀವಾತ್ಮ ಅಂತ. ಎರಡಿಲ್ಲ, ಇರೋದೊಂದೇ. ಆದರೆ ಅರ್ಥ ಮಾಡ್ಕೊಳ್ಳೋಕ್ಕೋಸ್ಕರವೇ ಪರಮಾತ್ಮ ಪರಮ ಪರಮಾತ್ಮ ಮತ್ತು ಜೀವಾತ್ಮ ಅಂತ ಮಾಡ್ಕೋತೀವಿ. ಇರೋದೊಂದೇ ಪರಬ್ರಹ್ಮ, ಅದೇ ಪರಮಾತ್ಮ. ಹಾಗಾದರೆ ಜೀವಾತ್ಮ ಅಂತ ಯಾಕೆ ಮಾಡ್ಕೊಂಡ್ವಿ, ಎಲ್ಲಿಂದ ಬಂತು ಇದು ಅಂತಂದರೆ, ಈ ಪ ಪರಮಾತ್ಮನಿಗೆ ನಾವು ಆರೋಪಗಳನ್ನು ಮಾಡ್ತೀವಿ. ಅಲ್ಲಿ ಪರಮಾತ್ಮನಿಗೆ ಆರೋಪವನ್ನು ಮಾಡಿದಾಗ ಏನೋ ಇಂದ್ರಿಯಗಳು, ಮನಸ್ಸು, ಬುದ್ಧಿ ಇವನ್ನು ಆರೋಪ ಮಾಡಿದಾಗ ಅದನ್ನು ನಾವು ಜೀವಾತ್ಮ ಅಂತ ಕರಿತೀವಿ. ಪರಮಾತ್ಮನೇ ಜೀವಾತ್ಮ, ಜೀವಾತ್ಮ ಅಂತಕ್ಕಂಥದ್ದು ಬೇರೆ ಇಲ್ಲ. ಆದರೆ ಆ ಪರಮಾತ್ಮನಿಗೆ ದೇಹ, ಮನಸ್ಸು, ಬುದ್ಧಿ, ಇಂದ್ರಿಯಗಳನ್ನು ಆರೋಪ ಮಾಡಿದಾಗ ಅದನ್ನು ಜೀವಾತ್ಮ ಅಂತ ಕರಿತೀವಿ. ಈಗ ನಾವೆಲ್ಲರೂ ಕೂಡ ಜೀವಾತ್ಮರೇ, ಮೂಲ ಅರ್ಥದಲ್ಲಿ ನಾವೆಲ್ಲ ಪರಮಾತ್ಮರೇ, ಪರಮ ಪರಮಾತ್ಮನೇ. ಆದರೆ ನಾವು ಯಾಕೆ ಜೀವಾತ್ಮ ಆಗಿದ್ದೀವಿ ಅಂದರೆ ದೇಹ, ಮನಸ್ಸು, ಬುದ್ಧಿ, ಇಂದ್ರಿಯಗಳ ಒಳಗಡೆ ನಾವು ಸೇರ್ಕೊಂಡ್ಬಿಟ್ಟಿರೋದ್ರಿಂದ ನಮ್ಮನ್ನು ಜೀವಾತ್ಮ ಅಂತ ಕರಿತೀವಿ. ಮುಕ್ತರಾಗೋದೇನು ಅಂದರೆ ಈ ಹೊದಿಕೆಗಳನ್ನೆಲ್ಲ ತೆಗೆದು ಹಾಕ್ಬಿಡೋದು. ದೇಹ, ಮನಸ್ಸು, ಬುದ್ಧಿಯ ಇಂದ್ರಿಯಗಳನ್ನು ಹೊದಿಕೆಯನ್ನು ಹಾಕ್ಕೊಂಡಿದ್ದೀವಿ, ಇದನ್ನು ಹೊರಕ್ಕೆ ಹಾಕ್ಬಿಟ್ರೆ ಇನ್ನೇನು ಉಳಿಯುತ್ತೆ? ಉಳಿಯುತ್ತೆ ಪರಬ್ರಹ್ಮ ಪರಮಾತ್ಮನೇ ಉಳಿಯುತ್ತೆ. ಈ ಹೊದ್ದಿಕೆ ಹಾಕಿಕೊಂಡಿರುವುದರಿಂದ ಅದನ್ನು ಜೀವಾತ್ಮ ಅಂತ ಕರಿತೀವಿ. ಪರಮಾತ್ಮನೇ ಜೀವಾತ್ಮನಾಗಿ ಕಾಣ್ತಾ ಇದ್ದಾನೆ. ಯಾಕೆ ಅಂದರೆ ಅವನು ದೇಹ, ಮನಸ್ಸು, ಇಂದ್ರಿಯ, ಬುದ್ಧಿಗಳನ್ನು ಗುರುತಿಸ್ಕೊಂಡಿದ್ದಾನೆ. ಹಾಗೆ ಗುರುತಿಸ್ಕೊಂಡಿರುವುದರಿಂದ ಮಾತ್ರವೇ ಅವನನ್ನು ಜೀವಾತ್ಮ ಅಂತ ಕರಿತೀವಿ. ನಾವು ಅದೆಲ್ಲ ಕಿತ್ತೆಸ್ದಾಗ, ಯಾವಾಗ? ಬದುಕಿರುವಾಗಲೇ, ಸತ್ತ ಮೇಲಲ್ಲ, ಬದುಕಿರುವಾಗಲೇ ಅದರಿಂದೆಲ್ಲ ಮುಕ್ತರಾಗ್ಬಿಟ್ರೆ ಅವನನ್ನೇ ಜೀವನ್ಮುಕ್ತ ಅಂತ ಕರೀತಾರೆ. ಅವನು ಬದುಕಿರ್ತಾನೆ, ಅವನು ಉಸಿರಾಡ್ತಾನೆ, ಎಲ್ಲ ಕೆಲಸ ಕಾರ್ಯಗಳನ್ನು ಮಾಡ್ಕೋತಿರ್ತಾನೆ. ಆದರೆ ಅವನು ಈ ದೇಹ, ಮನಸ್ಸು, ಬುದ್ಧಿಯ ಇಂದ್ರಿಯ ಒಳಗಡೆ ಸೇರಿಕೊಂಡಿಲ್ಲ, ಅದರಿಂದ ಬಿಡುಗಡೆಯನ್ನು ಹೊಂದಿದ್ದಾನೆ. ಇದೇ ನಿಜವಾದ ಬಿಡುಗಡೆ ಅಂತ ಕರೀತಕ್ಕಂಥದ್ದು. ಇಲ್ಲಿ ಇನ್ನು ಚಿತ್ತದ ವಿಚಾರವನ್ನು ನೀವು ಕೇಳಿದ್ರಿ. ಚಿತ್ತ ಮನಸ್ಸಿನ ಒಂದು ಭಾಗವೇ.
ಚಿತ್ತ ಮನಸ್ಸಿನ ಒಂದು ಭಾಗವೇ. ನಾನು ಸಾಕಷ್ಟು ಸರಿ ಪ್ರಾರಬ್ಧ ಕರ್ಮವನ್ನು ಹೇಳುವಾಗ ನಾನು ಹೇಳ್ತಾ ಇದ್ದೆ, ಮನಸ್ಸನ್ನು ನಾಲ್ಕು ಭಾಗಗಳಾಗಿ ಮಾಡ್ತಾರೆ. ಒಂದು ಮನಸ್ಸು, ಎರಡು ಬುದ್ಧಿ, ಮುದ್ ಮೂರು ಚಿತ್ತ, ನಾಲ್ಕು ಅಹಂಕಾರ ಅಂತ. ಹಾಗಾಗಿ ಮನಸ್ಸೇ ಬುದ್ಧಿಯೂ ಹೌದು, ಮನಸ್ಸೇ ಚಿತ್ತವೂ ಹೌದು, ಮನಸ್ಸೇ ಅಹಂಕಾರವೂ ಹೌದು. ಆದರೆ ಈ ಚಿತ್ತ ಮಾತ್ರ ಒಂದು ದೇಹದಿಂದ ಇನ್ನೊಂದು ದೇಹಕ್ಕೆ ಹೋಗುತ್ತೆ. ಹಾಗಾಗಿ ಇದು ಜೀವಾತ್ಮನೇ ಹೊರತು ಅದು ಪರಮಾತ್ಮನಾಗಕ್ಕೆ ಸಾಧ್ಯವೇ ಇಲ್ಲ. ಆ ಅದನ್ನೇ ಹೇಳೋದು. ಈಗ ನೀನು ಹೊದಿಗೆ ಹೊತ್ಕೊಂಡಿದೀಯಲ್ಲ, ಅದನ್ನು ತೆಗಿಬೇಕಾದ್ರೆ ಎಲ್ಲಿ ತೆಗಿಬೇಕು? ಹೊದಿಗೆನ ದೇಹ, ಮನಸ್ಸು, ಬುದ್ಧಿ, ಇಂದ್ರಿಯಗಳನ್ನು ನಾನು ಅನ್ನುವ ಹೊದಿಕೆಯನ್ನು ಹಾಕ್ಕೊಂಡ್ಬಿಟ್ಟಿದ್ದೀವಲ್ಲಪ್ಪ, ಅದು ಎಲ್ಲಿ ಹಾಕ್ಕೊಂಡಿರೋದು? ಹಾಕ್ಕೊಂಡಿರೋದು ಚಿತ್ತದಲ್ಲೇ. ಯಾಕೆಂದರೆ ಚಿತ್ತವೇ ಮನಸ್ಸು. ಚಿತ್ತದಲ್ಲಿ ಅದೇ, ಆ ಚಿತ್ತದಲ್ಲಿರುವುದೇ ಪ್ರಾರಬ್ಧ ಕರ್ಮವಾಗಿ ಜನ್ಮ ಜನ್ಮಾಂತರಕ್ಕೆ ಬರ್ತಾ ಹೋಗೋದು. ನೀ ಪ್ರಾರಬ್ಧ ಎಲ್ಲ ಕಳ್ಕೊಂಡೆ ಅಂದರೆ ಚಿತ್ತ ಕ್ಲೀನ್ ಆಯಿತು ಅಂತ. ಯಾವಾಗ ಚಿತ್ತ ಪೂರ್ಣ, ಅದಕ್ಕೆ ಮೂರು ಗುಣಗಳನ್ನು ಹೇಳಿದಾಗಲೂ ಕೂಡ ಸತ್ವರಜೋ ತುಮಗುಣ ತಮೋ ಗುಣಗಳನ್ನು ಹೇಳಿದಾಗ ಸತ್ವಗುಣವನ್ನು ಮೀರಿ ಹೋಗಬೇಕು ಮುಕ್ತನಾಗಬೇಕಾದ್ರೆ. ಸತ್ವಗುಣ ನಮ್ಮನ್ನು ಹತ್ತಿರ ಕರ್ಕೊಂಡು ಹೋಗೋದೇ ಹೊರತು ಅದೇ ನಮ್ಮನ್ನು ಮುಕ್ತನಾಗಲ್ಲ. ಯಾಕೆಂದರೆ ಮತ್ತದು ಚಿತ್ತದೊಳಗೆ ಸೇರ್ಕೊಂಡ್ಬಿಟ್ಟಿರತ್ತೆ, ಒಳ್ಳೆಯದೇ ಇದ್ರೂ. ಅದನ್ನು ಮೀರಿ ಹೋದಾಗ ಯಾವ ಗುಣಾವಶೇಷಗಳು ಇಲ್ಲ, ಗುಣಗಳೂ ಇಲ್ಲದೆ ಆ ಚಿತ್ತ ಪೂರ್ಣವಾಗಿ ಅದನ್ನು ನಾನು ಶೂನ್ಯ ಅನ್ನೋದನ್ನು ಬಳಸಬಾರ್ದು, ಅದು ಎಲ್ಲವನ್ನು ಕಳ್ಕೊಂಡ ಮೇಲೆ ಅದರೊಳಗೆ ಎಲ್ಲವೂ ಸೇರ್ಕೊಂಡ್ಬಿಡುತ್ತೆ. ಚಿತ್ತ ಶೂನ್ಯವಾಗಲ್ಲ, ಚಿತ್ತ ಕಳ್ಕೊಂಡಾಗ ಅದರೊಳಗೆ ಎಲ್ಲ ಸೇರ್ಕೊತ್ತೆ. ಚಿತ್ತ ಏನೇನು ಇಟ್ಕೊಂಡಿದ್ದೀವಿ ಅದನ್ನೆಲ್ಲ ನಾವು ಕಳ್ಕೊಂಡಾಗ ಮಿಕ್ಕಿದ್ದೆಲ್ಲ ಅದರೊಳಗೆ ಸೇ ಇದು ಹೇಗೆ ಉದಾಹರಣೆ ಕೊಡ್ತಾರೆ ವೇದಾಂತದಲ್ಲಿ ಅಂದರೆ, ಒಂದು ಮಡಕೆ ಒಳಗಡೆ ಆಕಾಶ ಇದೆ, ಸ್ಪೇಸ್ ಇದೆ. ಆ ಮಡಕೆಯನ್ನು ಒಡೆದು ಬಿಟ್ಟರೆ ಏನಾಯಿತು? ಎಲ್ಲವೂ ಆಕಾಶಕ್ಕೆ ಸೇರುತ್ತೆ. ಹಾಗೆ ಈಗ ನನ್ನ ಚಿತ್ತದೊಳಗೆಲ್ಲ ಇದೆ, ಆ ಚಿತ್ತದೊಳಗನ್ನ ತೆಗೆದುಬಿಟ್ರೆ ಏನಾಯಿತು? ಅದು ಮತ್ತೆ ಪರಮಾತ್ಮನಲ್ಲಿ ಸೇರ್ಕೊತ್ತೆ. ಹಾಗಾಗಿ ನಮಗೆ ಪರಮಾತ್ಮನನ್ನು ಸೇರ್ಕೊಳ್ಳುವ ವಿಧಾನ ಏನಪ್ಪ ಅಂದರೆ, ಚಿತ್ತವನ್ನು ನಾವು
ಕ್ಲೀನ್ ಕಳಿಬೇಕು.
ಕಳೀತಾ ಹೋಗಿ ಅದು ಚಿತ್ತ, ಅದಕ್ಕೆ ಚಿತ್ತಶುದ್ಧಿ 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 ಆಗದೆ ಪರಮಾತ್ಮನ ಸಾನ್ನಿಧ್ಯ ಸಾಧ್ಯವಿಲ್ಲ ಅಂತ ವೇದಾಂತ ಹೇಳೋದು. ಅದಕ್ಕೆ ಯಾವಾಗ ಚಿತ್ತಶುದ್ಧಿ ಆಗತ್ತೆ ಆಮೇಲೆ ಸಾಕ್ಷಾತ್ಕಾರದ ಪ್ರಶ್ನೆನೇ ಬರಲ್ಲ, ಅವನು ಅದರೊಳಗಡೆ ಒಂದನಾಗ್ಬಿಡ್ತಾನೆ. ಹಾಗ ಹಾಗಾಗಿ ಚಿತ್ತಕ್ಕೆ ಅತ್ಯಂತ ಪ್ರಾಮುಖ್ಯತೆಯನ್ನು ಕೊಟ್ಟಿದೆ.
ಶುದ್ಧಿ ಅಂದ್ರೆ ಯಾವುದು?
ಆತ್ಮಶುದ್ಧಿ ಅಂದರೆ ನಾನು ಆಗಲೇ ಹೇಳಿದೆ, ಆತ್ಮ ಅಂತಂದರೆ ಅಲ್ಲಿ ಜೀವಾತ್ಮ ಅಂತ ಅರ್ಥ. ಆತ್ಮಶುದ್ಧಿಯನ್ನು ಮಾಡ್ಕೋಬೇಕು ಅಂದರೆ ಜೀವಾತ್ಮ ಶುದ್ಧಿ. ಜೀವಾತ್ಮ ಶುದ್ಧಿ ಅಂದರೆ ಏನಪ್ಪ ಅಂತ ಹೇಳಿದ್ರೆ, ತುಂಬಿಕೊಂಡಿದೀಯಾ, ಎಲ್ಲಿ? ಚಿತ್ತದೊಳಗೆ ತುಂಬಿಕೊಂಡಿದೀಯಾ. ಏನಂತ ತುಂಬಿಕೊಂಡಿದೀಯಾ? ಈ ದೇಹವೇ ನಾನು, ಈ ಮನಸ್ಸೇ ನಾನು, ಈ ಬುದ್ಧಿಯೇ ನಾನು, ಚಿತ್ತ ಅಹಂಕಾರಗಳೇ ನಾನು ಅಂತ.
ಮನಸ್ಸು, ಬುದ್ಧಿ.
ಮನಸ್ಸಾಗಲಿ, ದೇಹವಾಗಲಿ, ಇಂದ್ರಿಯಗಳಾಗಲಿ, ಚಿತ್ ನಮ್ಮ ನಮಗೆ ಯಾವುದೂ ನಮಗೆ ತೊಂದರೆ ಕೊಡ್ತಿಲ್ಲ ಮುಕ್ತರಾಗಕ್ಕೆ.
ಹಾಗಾದರೆ ದೇಹ ನಮಗೆ ತೊಂದರೆ ಕೊಡ್ತಿದೆಯಾ ಮುಕ್ತರಾಗಕ್ಕೆ? ಇಲ್ಲ. ಮನಸ್ಸು ಮುಕ್ ಮುಕ್ತರಾಗಕ್ಕೆ ನನಗೆ ಅಡ್ಡ ಬಂದಿದೆಯೇ? ಇಲ್ಲ. ಇಂದ್ರಿಯಗಳು ಬರ್ತಿವೆಯೇ? ಇಲ್ಲ. ಯಾವ್ದು ಹಾಗಾದ್ರೆ ಅಡ್ಡಿ ಬರ್ತಿರೋದು? ಇವೆಲ್ಲವನ್ನು ನಾನು ಅಂತ ನನ್ನ ಚಿತ್ತದಲ್ಲಿ ತುಂಬ್ಕೊಂಡ್ಬಿಟ್ಟಿದ್ದೀನಿ, ಅದೇ ಅಡ್ಡ ಬರ್ತಿರೋದು. ಇದು ಯಾವುದು ಹಾಗಾದ್ರೆ ಬೇಕು? ಹಾಗಾದ್ರೆ ಒಬ್ಬ ಜೀವನ್ಮುಕ್ತನಿಗೂ ಮನಸ್ಸು ಇರುತ್ತೆ, ದೇಹವೂ ಇರುತ್ತೆ, ಬುದ್ಧಿಯೂ ಇರುತ್ತೆ, ಅವನೇನಾಗಾರೆ ಏನು ಇಲ್ಲದಲ್ಲ ಅಲ್ಲ. ಆದರೆ ಅವನು ಮುಕ್ತನಾಗಿದ್ದಾನೆ ಯಾಕೆ ಅಂದರೆ ಅವನು ಇದ್ಯಾವುದು ನಾನಲ್ಲ ಅನ್ನುವ ತನ್ನ ನಿಜ ಸ್ವರೂಪದಲ್ಲಿ, ಇದ್ಯಾವುದು ನಾನಲ್ಲ ಅಂತ ಚಿತ್ತವನ್ನು ಖಾಲಿ ಮಾಡಿಕೊಂಡಾಗ ಅವನು ಪರಮಾತ್ಮ ಸ್ವರೂಪದಲ್ಲೇ ನಿಲ್ತಾನೆ. ಇದೆಲ್ಲ ಇರುವುದ್ರಿಂದಲೇ ಅವನು ಜೀವಾತ್ಮನಾಗಿದ್ದಾನೆ. ಒಂದ್ಸರಿ ಕಳ್ಕೊಂಡ ಮೇಲೆ ಅವನು ಪರಮಾತ್ಮನೇ ಆಗ್ತಾನೆ. ಹಾಗಾಗಿ ಅದಕ್ಕೆ ಚಿತ್ತಶುದ್ಧಿ, ಆತ್ಮಶುದ್ಧಿಯನ್ನು ಮಾಡ್ಕೋ ಆತ್ಮಶುದ್ಧಿಯನ್ನು ಮಾಡ್ಕೋ ಅಂದರೆ ಅದರ ಅರ್ಥವೂ ಅಷ್ಟೇ, ಚಿತ್ತಶುದ್ಧಿಯನ್ನು ಮಾಡ್ಕೊಳ್ತಕ್ಕಂಥದ್ದೇ ಅದಾತ್ಮ. ಹಾಗಾಗಿ ಇಡೀ ನಮ್ಮ ಪ್ರಕ್ರಿಯೆಗಳು ಚಿತ್ತಶುದ್ಧಿಗೋಸ್ಕರ ಇರುತ್ತೆ. ಆ ಚಿತ್ತಶುದ್ಧಿ ಆಯಿತು ಅಂದರೆ ಪ್ರಾರಬ್ಧ ಕರ್ಮವೂ ಇರಲ್ಲ. ಯಾವಾಗ ಪ್ರಾರಬ್ಧ ಕರ್ಮ ಇರಲ್ಲ, ಪುನರಪಿ ಜನನಂ ಪುನರಪಿ ಮರಣಂ ಇಲ್ಲ. ಇದೆಲ್ಲವೂ ನಿಂತಿರೋದು ಕೂಡ ಚಿತ್ತದಲ್ಲೇ. ಆ ಚಿತ್ತದಿಂದನೇ ಪ್ರತಿಯೊಂದು ಕೂಡ ಆಗ್ತಾ ಇರ್ತಕ್ಕಂಥದ್ದು. ಹಾಗಾಗಿ ಇಡೀ ವೇದಾಂತ ಚಿತ್ತಶುದ್ಧಿಗೆ ಹೆಚ್ಚಿನ ಪ್ರಾಶಸ್ತ್ಯವನ್ನು ಕೊಡ್ತಾ ಬರುತ್ತೆ. ಚಿತ್ತಶುದ್ಧಿ ಒಂದು ಆಗದೆನೆಯ ನೀನೇನೇ ಸಾಧನೆಗಳನ್ನು ಮಾಡಿದ್ರೂ ರಾವಣ ತಪಸ್ ಮಾಡಿದ ಹಾಗೆ, ರಾವಣ ತಪಸ್ ಮಾಡಿ ಆತ್ಮಲಿಂಗವನ್ನೇ ಪಡ್ಕೊಂಡ್ರು ಅವನು ಬದಲಾದ್ನ ಅಂದರೆ ಆಗಲಿಲ್ಲ. ಯಾಕಾಗಲಿಲ್ಲ ಅಂದರೆ ಅವನು ಶುದ್ಧ ಶುದ್ಧಿ ಆಗಲಿಲ್ಲ, ಚಿತ್ತಶುದ್ಧಿ ಆಗಲಿಲ್ಲ. ಸಹಜವಾದ ಪ್ರಶ್ನೆ, ಅವನಿಗೆ ಚಿತ್ತಶುದ್ಧಿ ಆಗದೇ ಇದ್ಮೇಲೆ ಶಿವ ಹೇಗೆ ಅವನಿಗೆ ಆತ್ಮಲಿಂಗ ಕೊಟ್ಬಿಟ್ಟ ಅನ್ನೋ ಪ್ರಶ್ನೆ ಸಹಜವಾಗಿ ಬರುತ್ತೆ. ಇದು ಭಗವಂತನಿಗೆ ಅದಕ್ಕೆ ಚಿತ್ ಭಗವಂತನ ಸಾಕ್ಷಾತ್ಕಾರವೇ ಬೇರೆ, ಭಗವಂತನಿಂದ ವರ ಪಡ್ಕೊಳ್ಳೋದೇ ಬೇರೆ. ಭಗವಂತನ ಸಾಕ್ಷಾತ್ಕಾರವೇ ಬೇರೆ, ಭಗವಂತನ ಅವನ ಶಕ್ತಿಯನ್ನು ನೀನು ವರವಾಗಿ ಪಡ್ಕೊಳ್ಳೋದು ಬೇರೆ, ಎರಡೂ ಒಂದೇ ಅಲ್ಲ ಅಂತ ನಾನೆಲ್ಲ ಹೇಳೋದು ಕೃಷ್ಣ ಭಗವದ್ಗೀತೆಯಲ್ಲಿ ಸ್ಪಷ್ಟಪಡಿಸ್ತಾನೆ. ಮೂರನೇ ಅಧ್ಯಾಯದಲ್ಲ ಎರಡನೇ ಅಧ್ಯಾಯದಲ್ಲೇ ಸ್ಪಷ್ಟಪಡಿಸ್ತಾನೆ. ಏನು ಸ್ಪಷ್ಟಪಡಿಸ್ತಾನೆ? ಅನೇಕರು ದೇವತೆಗಳನ್ನು ಪೂಜಿಸುತ್ತಾರೆ, ಅನೇಕರು ತಮ್ಮ ಕೋರಿಕೆಯ ಈಡೇರಿಕೆಗೆ ದೇವತೆಗಳನ್ನು ಪೂಜಿಸುತ್ತಾರೆ. ಆ ಎಲ್ಲ ಪೂಜೆಗಳು ನನಗೇ ಸೇರುತ್ತದೆ. ಆದರೆ ಆ ದೇವತೆಗಳು ಅವರಿಗೆ ಬೇಕಾದ ಫಲವನ್ನು ಕೊಡುತ್ತಾರೆ, ನಾನು ದೊರೆಯುವುದಿಲ್ಲ. ಸ್ಪಷ್ಟಪಡಿಸ್ತಾನೆ. ಅಂದರೆ ಎಷ್ಟು ಸ್ಪಷ್ಟಪಡಿಸ್ತಾನೆ ಅಂದರೆ, ನೀನು ಯಾವುದೇ ಪೂಜೆ ದೇವತೆಯನ್ನು ಪೂಜೆ ಮಾಡಿದ್ರೂ ಕೂಡ ಅದು ಭಗವಂತನಿಗೆ ಸೇರತ್ತೆ. ಆದರೆ ಭಗವಂತ ಸಿಗ್ತಾನೆ ಅಂದರೆ ಭಗವಂತ ಸಿಗಲ್ಲ.
ನಿನಗೆ ಆಯಾ ದೇವತೆಗಳು ನಿನಗೆ ವರವನ್ನು ಕೊಡ್ತಾರೆ. ಯಾರು ನನ್ನನ್ನೇ ಪೂಜಿಸುತ್ತಾರೋ ಅವರಿಗೆ ನಾನು ದೊರೆಯುತ್ತೇನೆ ಅಂತ ಹೇಳ್ತಾನೆ ಕೃಷ್ಣ. ಅಂದರೆ ನೀನು ಭಗವತ್ ಸಾಕ್ಷಾತ್ಕಾರ ಅಂದರೆ ಭಗವಂತನಿಗಾಗೆ ನೀ ಮಾಡಿದಾಗ ಮಾತ್ರವೇ ಭಗವತ್ ಸಾಕ್ಷಾತ್ಕಾರ ಅದು. ಏನೋ ಒಂದು ಕೋರಿಕೆಯನ್ನು ಇಟ್ಕೊಂಡು ನೀನು ಯಾರನ್ನೋ ಒಂದು ತಪಸ್ಸು ಮಾಡಿದ್ರೆ ಸಿಕ್ಕತ್ತೆ, ನಿನಗೆ ಸಿಕ್ಕಲ್ಲ ಅಂತ ಅವರ ವರ ಸಿಕ್ಕದವರೆಲ್ಲರೂ ಭಗವತ್ ಸಾಕ್ಷಾತ್ಕಾರ ಆಗಿದೆ ಅಂತಲ್ಲ. ಯಾಕೆ ಅಂದರೆ ಎಲ್ಲ ದೇವ ಎಲ್ಲ ರಾಕ್ಷಸರು ಕೂಡ ಅನೇಕ ಘೋರ ತಪಸ್ಸುಗಳನ್ನು ಮಾಡಿ ಭಗವಂತ ದೇವತೆಗಳಿಂದಲೇ ಶಕ್ತಿ ಪಡೆದಿರೋದು. ಅದರಲ್ಲೂ ವಿಶೇಷವಾಗಿ ಶಿವನಿಂದನೇ, ಬೋಳಾನಾಥ ಅಂತ ಕರೆಯೋದು ಅದಕ್ಕೆ, ಅವನಿಂದನೇ ಕರೆ ಪಡ್ಕೊಂಡಿರ್ತಾರೆ. ಹಾಗಾದ ಮಾತ್ರಕ್ಕೆ ಅವರೆಲ್ಲರಿಗೂ ಶಿವಸಾಕ್ಷಾತ್ಕಾರ ಆಗ್ಬಿಟ್ಟಿದೆ ಅಂತ ಅರ್ಥ ಅಲ್ಲ. ಅವರಿಗೆ ಶಿವನ ಶಕ್ತಿ ದೊರಕಿದೆ ಅನ್ನೋದರಲ್ಲಿ ಸಂಶಯ ಇಲ್ಲ. ಆದರೆ ಶಿವಸಾಕ್ಷಾತ್ಕಾರ ಅನ್ನೋದು ತನ್ನನ್ನು ತಾನು ಚಿತ್ತಶುದ್ಧಿ ಮಾಡಿಕೊಂಡು ಸಾಕ್ಷಾತ್ಕಾರ ಅನ್ನೋ ಪದಕ್ಕೆ ನಾನು ಮೊನ್ನೆನೂ ಕೂಡ ಹೇಳ್ತಿದ್ದೆ. ಸಾಕ್ಷಾತ್ ಆಕಾರ ಅಂದರೆ ನೀನು ಯಾರನ್ನು ಕುರಿತು ಉಪಾಸನೆ ಮಾಡ್ತೀಯೋ ಅದೇ ನೀನಾದರೆ ಅದನ್ನೇ ಸಾಕ್ಷಾತ್ ಆಕಾರ, ಸಾಕ್ಷಾತ್ಕಾರ. ಶಿವನನ್ನು ಕುರಿತು ನೀನು ಮಾಡಿ ಚಿತ್ತಶುದ್ಧಿ ಮಾಡಿಕೊಂಡಾಗ ನೀನೇ ಮತ್ತೊಬ್ಬ ಶಿವನಾಗಿ ನಿಲ್ತೀಯ. ನೀನು ನೀನಾಗಿ ನಿಂತು ಶಿವನನ್ನು ನೋಡೋದಲ್ಲ, ನೀನು ನೀನಾಗಿ ನಿಂತು ಶಿವನನ್ನು ನೋಡಿದ್ರೆ ಶಿವನ ಶಕ್ತಿಯನ್ನು ಪಡ್ಕೋತಿದೀಯ ಅಂತ ಅರ್ಥ. ನೀನೇ ಶಿವನಾಗಿ ನಿಂತ್ಕೊಂಡ್ರೆ ಸಾಕ್ಷಾತ್ಕಾರವಾಯಿತು, ಸಾಕ್ಷಾತ್ ಆಕಾರ. ಶಿವ ಸಾಕ್ಷಾತ್ಕಾರ ಆಗಬೇಕು ಅಂದರೆ ನೀನು ಮತ್ತೊಬ್ಬ ಶಿವ ಅಷ್ಟೇ, ಬೇರೆ ಶಿವ ಇಲ್ಲ, ನೀನೇ ಶಿವನಾಗಿದೀಯ. ಇದನ್ನೇ ನಮ್ಮ ವೇದ ಅಂತ ಅಹಂ ಬ್ರಹ್ಮಾಸ್ಮಿ ಅಂತ ಕೂಡ ಹೇಳಿದ್ದಷ್ಟೆ. ಅದರಿಂದವ ದೇವತಾರ್ಚನೆಗಳೇ ಬೇರೆ, ಭಗವದಾರ್ಚನೆಗಳೇ ಬೇರೆ, ಚಿತ್ತಶುದ್ಧಿಯೇ ಬೇರೆ, ಮತ್ತು ಕೋರಿಕೆಗಳನ್ನು ಈಡೇರಣೆ ಮಾಡ್ಕೊಳ್ಳೋಕ್ಕೆ ಬೇಕಾದಂಥದ್ದು ಕೂಡ ಬೇರೆ ಇರುತ್ತೆ. ಹಾಗಾಗಿ ಯಾರಿಗೆ ಎಲ್ಲರಿಗೂ ಅದಕ್ಕೆ ಇವತ್ತು ಪೂಜೆ ಪುನಸ್ಕಾರ ಮಾಡೋರೆಲ್ಲ, ಹವನ ಹೋಮಾದಿಗಳನ್ನು ಮಾಡೋರು ಮಾಡಿಸೋರು ಎಲ್ಲರೂ ಭಕ್ತರಲ್ಲ. ಅವರೆಲ್ಲರೂ ಭಕ್ತರು ಅಂತ ಒಪ್ಕೊಂಡ್ರೆ ಶ್ರಾವಣನನ್ನು ಕೂಡ ಮಹಾನ್ ಭಕ್ತ ಅಂತ ಒಪ್ಕೋಬೇಕಾಗತ್ತೆ. ಯಾವುದೋ ಒಂದು ಕಾಮ್ಯಕರ್ಮಕ್ಕೋಸ್ಕರ ಮಾಡ್ತಾ ಇದ್ದಾರೆ, ಸಿಗಲ್ವಾ? ಸಿಗತ್ತೆ. ಅವ್ರಿಗೆ ಭಗವಂತ ಬೇಕು ಅಂತ ಇಲ್ಲ, ಭಗವಂತನೇ ಬೇಕು ಅಂತ ಹೊರಟವರು ಏನು ಕೇಳ್ಕೊಳ್ಳೋದೇ ಇಲ್ಲ. ಯಾಕೆಂದರೆ ಭಗವಂತನೇ ಬೇಕು ಅಂತ ಹೊರಟಾಗ ನಿನ್ನ ಚಿತ್ತಶುದ್ಧಿಯನ್ನು ಮಾಡ್ಕೊಳ್ಳೋಕೆ ಹೋಗ್ತೀಯ. ಚಿತ್ತಶುದ್ಧಿಯನ್ನು ಮಾಡ್ಕೊಳ್ಳೋಕೆ ಹೋದವನು ಇನ್ನೊಂದು ಕೋರಿಕೆ ಮಾಡಿದ್ರೆ ಚಿತ್ತಕ್ಕೆ ಇನ್ನೊಂದು ಆ್ಯಡ್ ಆಗತ್ತೆ ಹೊರತು ಮೈನಸ್ ಇಲ್ಲ ಆಗತ್ತೆ. ಅದರಿಂದವ ಅದು ಸಹಜವಾದ ಭಗವಂತನೇ ಬೇಕು ಅಂತ ಹೊರಟಾಗ ಆವಾಗ ಸಾಕ್ಷಾತ್ಕಾರ ಆಗತ್ತೆ. ರಾಮಕೃಷ್ಣ ಪರಮಹಂಸರು ಕಾಳಿಯಾಗೇ ಇದ್ದರು. ಅವರು ದೇಹತ್ಯಾಗ ಮಾಡಿದಾಗ ಶಾರದಾದೇವಿಯವರು, ಶ್ರೀಮಾತೆ ಶಾರದಾದೇವಿ ಹೇಳಿದ ಮಾತೇನು, ಅವ್ರ ಬಾಯಿಂದ ಬಂದ ಮಾತೇನು? ಅಯ್ಯೋ ಪರಮಹಂಸರೇ ಹೊರಟು ಹೋದ್ರ ಅಂತ ಕೇಳಲಿಲ್ಲ, ಅಯ್ಯೋ ಪತಿದೇವ ನನ್ನನ್ನು ಬಿಟ್ಟು ಹೋದ್ರ ಅಂತ ಹೋಗಿ ಕೇಳಿಲ್ಲ. ಅವ್ರ ಬಾಯಿಂದ ಬಂದ ಉದ್ಗಾರ ಏನು? ಹೇ ಕಾಳಿ, ನಾನು ಬಿಟ್ಟು ಹೋಗ್ಬಿಟ್ಯಾ?
ನಾವು ಯಾವ ದೇವ ಆ ಭಗವಂತನ ನಾವು ಯಾವ ರೂಪದಲ್ಲಿ ಉಪಾಸನೆ ಮಾಡ್ತೀವಿ ಅದು ನಾವೇ ಆದಾಗ ಆಗ ಮಾತ್ರವೇ ಅದನ್ನು ಸಾಕ್ಷಾತ್ಕಾರ ಅಂತ ಕರೀತಕ್ಕಂಥ. ದೇಹದಲ್ಲಿ ಹೊರಗಡೆ ಬದಲಾವಣೆಗಳಿರಲ್ಲ, ಆತ್ಮನಲ್ಲಿ ಅದು ಬದಲಾವಣೆ ಹೊಂದಿ ಅವನು ತಾನೇ ಅದಾಗಿ ನಿಂತ್ಕೊಂಡ್ಬಿಡ್ತಾನೆ. ಅದನ್ನೇ ನಿಜವಾದಂಥ ಸಾಕ್ಷಾತ್ಕಾರ ಅಂತ ಕರೆಯೋದು. ನಿಜವಾದ ಸಾಕ್ಷಾತ್ಕಾರದ ಕಡೆಗೆ ಮಾಡುವ ಸಾಧನೆಗಳೇ ಆಧ್ಯಾತ್ಮ ಸಾಧನೆಗಳು. ಪೂಜೆ ಮಾಡಿದ್ದೆಲ್ಲ ಆಧ್ಯಾತ್ಮ ಸಾಧನೆ ಅಲ್ಲ, ತಪಸ್ ಮಾಡೋದು ಆಧ್ಯಾತ್ಮ ಸಾಧನೆ ಅಲ್ಲ. ರಾವಣನೂ ತಪಸ್ ಮಾಡ್ದ, ಆಧ್ಯಾತ್ಮ ಸಾಧನೆ ಅಂತ ಕರೆದು ಬಿಡೋಕ್ಕಾಗತ್ತಾ? ಆಧ್ಯಾತ್ಮ ಸಾಧನೆಯ ಗುರಿ ಏನು ಅನ್ನೋದ್ರ ಮೇಲೆ ಅದು ಆಧ್ಯಾತ್ಮ ಸಾಧನೆ ಹೌದು ಅಲ್ಲವಂತ. ರಾವಣ ಮಾಡಿದ್ದು ಸಾಧನೆ, ಆದರೆ ಆಧ್ಯಾತ್ಮ ಸಾಧನೆ ಅಲ್ಲ. ಆಧ್ಯಾತ್ಮ ಸಾಧನೆ ಅಂದರೆ ಅವನ ಗುರಿ ಏನಾಗಿತ್ತು, ಏನನ್ನು ಪಡಿಬೇಕು ಅಂತ ಹೊರಟಿದ್ದಾನೆ. ಅದು ಸ ಬರೀ ಒಂದು ಸಾಧನೆ ಅಂತಲ್ಲ, ಅದನ್ನು ಬಹಳ ಸಣ್ಣ ಸಣ್ಣದ್ರಲ್ಲಿ ನಾವು ಇದನ್ನು ಅಭ್ಯಾಸ ಮಾಡ್ತಾ ಹೋಗಬೇಕು. ಇದೆಲ್ಲ ಕೇಳೋಕ್ಕೆ ಹೇಳೋಕ್ಕೆ ಚೆನ್ನಾಗಿರುತ್ತೆ. ನಿತ್ಯ ಜೀವನದಲ್ಲಿ ನಾವು ಹೇಗೆ ಅನುಸರಣೆ ಮಾಡಬೇಕು ಅಂತ ಬಹಳ ಅದು ಕಠಿಣವಾದದ್ದು, ಕಷ್ಟವೂ ಹೌದು, ಆದರೆ ಮಾಡಲೇಬೇಕಾದ್ದು. ಸಾಕ್ಷಾತ್ಕಾರ ಅಂದರೆ ಕೇವಲ ಕೂತ್ಕೊಂಡೊಂದು ತಪಸ್ಸು, ಒಂದು ಭಜನೆ, ಒಂದು ಪೂಜೆ, ಒಂದು ಧ್ಯಾನ ಹಾಗಲ್ಲ. ಜೀವನದ ಕ್ಷಣ ಕ್ಷಣದಲ್ಲಿ ಮಾಡ್ತಕ್ಕಂಥದ್ದು. ಶಿರಡಿ ಸಾಯಿಬಾಬಾ ಕೂತಿದ್ರು, ಹೇಮಾಡ್ ಪಂತರು ಬಂದರು, ಒಂದೆರಡು ಬಟಾಣಿ ಕಳ್ಳು ಚಲ್ತು, ಹೇಳಿದ್ರು, ನೋಡು ಈ ಹೇಮಾಡ ಇವತ್ತು ಸಂತೆ ಹೋಗಿ ಪ ಬಟಾಣಿ ತಿನ್ಕೊಂಬಂದ್ಬಿಟ್ಟಿದ್ದಾನೆ, ಪುಟಾಣಿ ಅಂತ ಬರೀತಾರೆ ಅದರಲ್ಲಿ ಸಚ್ಚರಿತ್ರೆ, ಬಟಾಣಿ ತಿನ್ಕೊಂಬಂದ್ಬಿಟ್ಟಿದ್ದಾನೆ ಅಂತ. ಹೇಮಾಡ್ ಪಂತ್ರ ಅಂತಾರೆ, ಹೇ ನಾನು ಸಂತೆಗೆ ಹೋಗಿಲ್ಲ, ನಾನೆಲ್ಲಿ, ನಾನು ಯಾಕೆ ಇಲ್ಲದ ಆರೋಪ ಮಾಡ್ತೀರಿ ಬಾಬಾ, ನಾನೇನು ಹೋಗೂ ಇಲ್ಲ ಮಾಡಿಲ್ಲ. ಕತೆ ಓದಬೇಕು, ಬರೀ ಕತೆ ಅಲ್ಲ, ಅದರೊಳಗಿರೋ ಸಾರಾಂಶ ಓದಬೇಕು. ಅವಾಗ ಹೇಳ್ತಾರೆ ಬಾಬಾ, ಇಷ್ಟೆಲ್ಲ ಹೇಳಿದ್ಮೇಲೆ, ಹೌದಪ್ಪ ಅಲ್ಲ ಬಾಬಾ, ನೀವು ಹೇಳ್ತೀರಲ್ಲ, ನಾನು ಯಾವತ್ತಾದ್ರೂ ಯಾವತ್ತಾರು ಯಾರಿಗೂ ಕೊಡದೆ ನಾನೇನಾದ್ರು ತಿಂತೀನ ಬಾಬಾ? ಆವಾಗ ಬಾಬಾ ಬಂದ ಮಾತೇನು, ಬಾಬಾ ಬಾಯಿಂದ ಬಂದ ಮಾತೇನೋ, ಹಾಂ ಹೌದಪ್ಪ, ಯಾರು ಜೊತೆಗಿದ್ದರೆ ಅವರೆಲ್ರಿಗೂ ಕೊಟ್ಟೇ ತಿಂತೀಯ ನಿಜ, ಆದರೆ ಯಾರೂ ಇಲ್ಲದೆ ಇದ್ದಾಗ ನನ್ನನ್ನು ಜ್ಞಾಪಿಸ್ಕೋತೀಯಾ? ಇದು ಒಬ್ಬ ಸಾಧಕನ ಲಕ್ಷಣ. ಎದುರುಗಡೆ ಇದ್ದಾಗ ನೀವು ಬಿಹೇವ್ ಮಾಡೋದು ಬೇರೆ, ಎದುರುಗಡೆ ಇಲ್ಲದೆ ಇದ್ದಾಗ ಹೇಗೆ ಮಾಡ್ತೀಯಾ? ನಾನು ನಿಮ್ಗೆ ಕಳಿಸೋದು ಅದನ್ನೆಯ. ಅಪ್ಪ ಎದುರುಗಡೆ ಇದ್ದಾಗ ನೀನು ಚೆನ್ನಾಗೇ ಇರ್ತೀಯಾ, ಎಲ್ಲವನ್ನೂ ಹೇಳ್ತೀಯ, ಎಲ್ಲವನ್ನೂ ಮಾಡ್ತೀಯ. ಆ ಇಲ್ಲದೆ ಇದ್ದಾಗ ನೀನು ಮಾಡಿದ್ಯಾ, ಅದು ಶ್ರೇಷ್ಠ. ಆವಾಗ ಅದು ಸಾಕ್ಷಾತ್ಕಾರದ ಕಡೆಗೆ ಹೋಗ್ತಾ ಇದೆ ಅಂತ ಅರ್ಥ. ಎದುರುಗಡೆ ಇದ್ದ ಅಪ್ಪ ನನಗನ್ನಿಸ್ತು ನಾ ಮಾಡಿಬಿಟ್ಟೆ, ಸಾಕ್ಷಾತ್ಕಾರಕ್ಕಾಗಲ್ಲ. ನೀನು ಅದು ಯಾ ಹೇಗಿರಬೇಕು ಅಂದರೆ ಅದಕ್ಕೆ ಅಲ್ಲಿ ಬಾಬಾ ವಿಶೇಷವಾಗಿ ಹೇಮಾಡ್ ಪಂತನಿಗೆ ಬುದ್ಧಿ ಕಲಿಸಿದ ಅದರಲ್ಲಿ ಅದೊಂದು ವಾಕ್ಯದಲ್ಲಿ, ನಾನು ಯಾರೂ ಇಲ್ಲದೇ ಇದ್ದಾಗ ನನಗೆ ಹೇಳಿ ತಿಂತೀಯಾ, ನನಗೆ ತಿನ್ಸ್ ತಿಂತೀಯಾ ಅಂದರೆ ಗುರುವಿನಲ್ಲಿ ಒಬ್ಬ ಶಿಷ್ಯ ಹೇಗೆ ಒಂದಾಗಬೇಕಾದ್ರೆ ಅಂದರೆ ಅವನು ಇಲ್ಲದೇ ಇದ್ದಾಗ without his physical presence he should able to do that. ಆ ಮಟ್ಟಕ್ಕೆ ಮನಸ್ಸನ್ನು ಎಲಿವೇಟ್ ಮಾಡ್ಕೋತಾ ಹೋಗಬೇಕು. ಆವಾಗ ಅದು ಒಂದು ಸಾಕ್ಷಾತ್ಕಾರದ ಕಡೆಗೆ ದಾರಿ. ಇದನ್ನು ನಾವು ಅಭ್ಯಾಸ ಮಾಡ್ತಾ ಮಾಡ್ತಾ ಹೋಗಬೇಕು. It's not one day thing. ಒಂದು ದಿನದಲ್ಲಿ ಒಂದು ಕ್ಷಣದಲ್ಲಿ ಆಗ್ತಕ್ಕಂಥದ್ದಲ್ಲ. ಯಾಕೆಂದರೆ ಮನಸ್ಸು ಬೇರೆ ಥರ ಬೆಳೆಸ್ಬಿಟ್ಟಿರ್ತೀವಿ, ಅದು ಇಂಡಿಪೆಂಡೆಂಟಾಗಿ ಬಂದುಬಿಡ್ತಿರುತ್ತೆ ಮನಸ್ಸು, ಸರ್ವತಂತ್ರ ಸ್ವತಂತ್ರವಾಗಿ ಅದು ಯೋಚನೆ ಮಾಡುತ್ತೆ. ಮನಸ್ಸು ಯಾವತ್ತು ಯಾವ ಅಧೀನಕ್ಕೆ ಹೋಗೋಕ್ಕೂ ಅದು ಇಷ್ಟಪಡಲ್ಲ. ಆದರೆ ಮನಸ್ಸು ಅಧೀನವಾಗದೆ ನಮ್ಮ ಕೈಗೆ ಸಿಗಲ್ಲ. ಎಲ್ಲೆಲ್ಲೋ ಯಾವ್ಯಾವುದಕ್ಕೂ ಅಧೀನ. ಕೆಲವರು ಮನ ಎಲ್ಲರ ಮನಸ್ಸು ಅಧೀನವಾಗೇ ಇರುತ್ತೆ. ಕೆಲವರ ಮನಸ್ಸು ಅಧಿಕಾರದಲ್ಲಿ ಅದು ಅಧೀನವಾಗಿರ ಅಧಿಕಾರಕ್ಕೆ ಅಧೀನವಾಗಿರುತ್ತೆ. ಕೆಲವರ ಮನಸ್ಸು ಹೆಣ್ಣಿಗೆ ಅಧೀನವಾಗಿರುತ್ತೆ. ಕೆಲವರ ಮನಸ್ಸು ದುಡ್ಡಿಗೆ ಅಧೀನವಾಗಿರುತ್ತೆ. ಎಲ್ಲ ಥರ ಅಧೀನ ಮಾಡೋ ಬದಲು ಭಗವಂತನನ್ನು, ಸದ್ಗುರುವನ್ನು ಅಧೀನ ಮಾಡು ನಿನ್ನ ಮನಸ್ಸನ್ನು. ಪಾಸಾಗ್ಬಿಟ್ಟೆ ನೀನು. That is how it's it ಅಲ್ವಾ. ಅದಕ್ಕೆ ಇಡೀ ನಮ್ಮ ವೇದಾಂತದ ತತ್ವ ಹೇಳೋದು ಅಷ್ಟೇ. ಚಿತ್ತಶುದ್ಧಿಯನ್ನು ಮಾಡಿಕೊಂಡು ನೀ ಮುಂದಕ್ಕೆ ಹೋಗು. ಯಾರು ಚಿತ್ತಶುದ್ಧಿಯ ಕಡೆಗೆ ನಿನ್ನನ್ನು ಕರ್ಕೊಂಡು ಹೋಗ್ತಾರೋ ಅವರೇ ಸದ್ಗುರುಗಳು. ಅವರಲ್ಲೇ ನೂರೆಂಟು ಆಸೆಗಳಿದ್ದರೆ ನಿನ್ನಲ್ಲಿ ಇನ್ನೊಂದು ಆಸೆ ಬಿತ್ತಬಹುದೇ ಹೊರತು ನಿನ್ನನ್ನು ಮುಕ್ತನನ್ನಾಗಿ ಮಾಡೋಕೆ ಅವ್ರ ಕೈಲಿ ಎಲ್ಲಿ ಸಾಧ್ಯ ಆಗತ್ತೆ? ಅವರು ಒಳ್ಳೆಯವರೇ, ಕೆಟ್ಟ ಗುರುಗಳಲ್ಲ. ಒಳ್ಳೆ ಮಾತೇ ಹೇಳ್ತಾರೆ, ಧರ್ಮವಾಗಿ ನಡ್ಕೊ ಅಂತಲೇ ಹೇಳ್ತಾರೆ, ಧರ್ಮ ಪ್ರಚಾರವನ್ನೂ ಮಾಡ್ತಾರೆ. ಅವರು ಅಧರ್ಮವಾಗಿ ನಡ್ಕೊಳ್ಳಲ್ಲ, ಪೂರ್ಣ ಧರ್ಮವಾಗೇ ಇದ್ದಾರೆ. ಭಕ್ತಿ ಶ್ರದ್ಧೆ ಎಲ್ಲವೂ ಇದೆ, ತಪ್ಪಲ್ಲ. ಆದರೆ ಅವ್ರ ಗುರಿ ಏನಾಗಿರಬೇಕು? ಅವ್ರ ಗುರಿ ಆತ್ಮಸಾಕ್ಷಾತ್ಕಾರ ಅನ್ನೋರ್ ಗುರಿ ಸಿಕ್ಕೋರು ನಿನ್ನಗೆ ಸಿಕ್ಬಿಟ್ರೆ ನಿನಗೆ ಅವದೇ ತೋರಿಸ್ತಾರೆ. ಅವರು ನಾನೊಂದು ಆಶ್ರಮ ಮಾಡಬೇಕು, ಧರ್ಮದ ಉದ್ಧಾರ ಮಾಡಬೇಕು ಅಂತ ಅವ್ರಿಗೆ ಗೊತ್ತಿದ್ರೆ ನಿನ್ನನ್ನು ಹಾಗೆ ಮಾಡ್ತಾರೆ. ಅದರಿಂದ ಒಬ್ಬ ಸಾಧಕನಿಗೆ ಸದ್ಗುರು ದೊರೆಯುವುದು ದುರ್ಲಭವು, ದೊರೆತರೆ ಜನ್ಮವು ಪಾವನವು. ಸಾರುತ್ತಿರುವವು ಶಾಸ್ತ್ರಗಳು ಗುರು ಪರಮೇಶ್ವರನು ಅಹುದೆಂದು. ಕರಿತಾನೆ ಶಿಷ್ಯನನ್ನ, ಬಾ ನಮಸ್ಕಾರ ಮಾಡು ಅಂತ ನಮಸ್ಕಾರ ಮಾಡಿಸ್ಕೊತಿರ್ತಾನೆ ಅವನೇ, ಬಾ ಬಾ ಅಂತ ಪ್ರಾಕ್ಟೀಸ್ ಮಾಡಿಸ್ತಾನೆ ಅವನು. ಹೆಜ್ಜೆ ಹೆಜ್ಜೆಗೆ ಅವನಿಗೆ ಹೇಳಿ, ನೋಡು ಹೀಗಲ್ಲ ಹೀಗೆ, ನೀನು ಇನ್ಮೇಲೆ ಹೀಗೆ ಮಾಡು, ನೀನು ಹೀಗೆ ಹೀಗೆ ಮಾಡು. ನಾವು ರಾಮಕೃಷ್ಣರಲ್ಲೂ ನೋಡ್ತೀವಿ, ಎಷ್ಟು ಸರಿ ಮಾಸ್ಟರ್ ಮಹಾಶಯ ನಾನು ಕೇಳ್ತಾರೆ, ನಿಂಗೆ ಏನನ್ಸುತ್ತೆ ನಾನು ನೋಡಿದ್ರೆ? ನೋಡು ನನ್ನ ಬಗ್ಗೆ ಯಾರ್ಯಾರೋ ಏನೇನೋ ಹೇಳ್ತಾರಂತೆ, ಅವ್ರು ಹಾಗೆ ಮಹಾತ್ಮ ಅಂತೆಲ್ಲ, ನಿಂಗೇನನ್ಸುತ್ತೆ?
That is how it always reflects. ಹಾಗಾಗಿ ಶುರುವಾಗಿದ್ದು ಆತ್ಮನಿಂದ, ಕೊನೆಯಾಗ್ತಿರೋದು ಇಲ್ಲಿಗೆ. ಆತ್ಮ, ಪರಮಾತ್ಮ ಇವೆಲ್ಲವೂ ಕೂಡ ಒಂದೇ, ಬೇರೆ ಬೇರೆ ರೂಪದಲ್ಲಿ ಬೇರೆ ಬೇರೆ ರೀತಿಯಲ್ಲಿ ನಾವು ಬಳಸ್ತಾ ಹೋಗ್ತೀವಿ. ಜೀವಾತ್ಮ ಅಂತಕ್ಕಂಥದ್ದನ್ನು ನಾವು ಬಳಸ್ತೀವಿ, ಆದರೆ ವಾಸ್ತವವಾಗಿ ಜೀವಾತ್ಮ ಅಂತಕ್ಕಂಥದ್ದಿಲ್ಲ, ಇರುವುದು ಪರಮಾತ್ಮ ಒಂದೇ. ಆ ಪರಮಾತ್ಮನಿಗೆ ಇರುವ ಆ ಆತ್ಮಕ್ಕೆ ನಾವು ಮನಸ್ಸು, ದೇಹ, ಮನಸ್ಸು, ಬುದ್ಧಿ, ಇಂದ್ರಿಯಗಳನ್ನು ಆರೋಪ ಮಾಡಿದಾಗ ಜೀವಾತ್ಮ. ನಾನು ಮನೆಯಲ್ಲಿದ್ದೀನಿ, ನಾನು ಮನೆಯಲ್ಲಿದ್ದೀನಿ, ಯಾರೋ ಬಂದು ಕೇಳ್ತಾರೆ ಇದು ಯಾರ ಮನೆ ಅಂತ, ನಮ್ಮದೇ ಮನೆ ಅಂತ ನಾನು ಹೇಳ್ತೀನಿ, ಆದರೆ ನಾನು ಬಾಡಿಗೆ ಮನೇಲಿದ್ದೀನಿ. ಬಾಡಿಗೆ ಮನೇಲಿ ಇರೋರು ಕೂಡವ ಇದು ಯಾರ ಮನೆ ಅಂದರೆ ಇದು ಯಾರದ್ದೋ ಮನೆ, ನಾ ಬಾಡಿಗೆಲಿದ್ದೀನಿ ಅಂತ ಯಾರೂ ಹೇಳಲ್ಲ, ಇದು ನನ್ನ ಮನೆ ಅಂತ ಹೇಳೋದು. ನಮ್ಮ ಕೆಲಸನೂ ಅದೇ ಆಗಿರೋದು. ನಾವಿರೋದು ಬಾಡಿಗೆ ಮನೆಯಲ್ಲಿ, ಆದರೆ ಇದನ್ನು ನಂದು ನಂದು ಅಂತ ಹೇಳ್ಕೊತೀವಿ. ಇರಬೇಕು, ಎಲ್ಲರೂ ಒಂದು ಕಡೆ ನೆಲೆ ಬೇಕೇ ಬೇಕು, ಇಲ್ಲದೇ ಇರೋಕ್ಕಾಗೋಲ್ಲ. ಇದೇ ಬಾಡಿಗೆ ಮನೆ, ದೇಹ, ಮನಸ್ಸು, ಬುದ್ಧಿ, ಇಂದ್ರಿಯಗಳು ಒಂದು ಬಾಡಿಗೆ. ಆ ಬಾಡಿಗೆ ಮನೇಲಿ ಇದ್ದೀವಿ. ಆಯ್ತಪ್ಪ, ನೀ ಬಾಡಿಗೆ ಕೊಟ್ಟಾಯಿತು, ಹೋಗು ನಿನ್ನ ಕ ನಿನ್ನಂತ ಮನೆ ಬಿಟ್ಟು ಹೊರಡ್ತಾ ಇರಬೇಕು. ಅಯ್ಯೋ ಇದೇ ನಂದು, ಇದೇ ನಂದು, ಹತ್ತು ವರ್ಷದಿಂದ ನಾನು ಅಂತಿದ್ದೆ, ಭಗವಂತ ಕೋರ್ಟ್ಗೆ ಹಾಕೊಳಕ್ಕಾಗತ್ತಾ? ಕೋರ್ಟು ಹೇಳುತ್ತೆ ಬಿಟ್ಟು ಹೋಗು ಅಂತ. ಇನ್ನು ಭಗವಂತನ ಕೋರ್ಟಲ್ಲಿ. ಅದರಿಂದವ ನೀನು ಇರುವಾಗಲೇ ನಿಂದು ನಿಂದೆಯ, ತಪ್ಪೇನಿಲ್ಲ, ಆದರೆ ನಿನಗೆ ಗೊತ್ತಿರಲಿ ಇದು ನಂದಲ್ಲ ಅಂತ. ಇದನ್ನೇ ರಾಮಕೃಷ್ಣ ಪರಮಹಂಸರು ಹೇಳೋದು. ಗೊತ್ತಿರಬೇಕು, ನೀನು ಅದರೊಳಗೆ ಇರಬೇಕು, ಆದರೆ ಇರುವಾಗಲೂ ನಿನಗೆ ಗೊತ್ತಿರಬೇಕು ಇದು ನಂದಲ್ಲ. ನೂರಾರು ಉದಾಹರಣೆಗಳನ್ನು ಕೊಡ್ತಾ ಇರ್ತಾರೆ ರಾಮಕೃಷ್ಣ ಪರಮಹಂಸರಂತುವೇ. ಒಬ್ಬ ಒಂದು ಮಾವಿನ ತೋಟ ಇದೆ, ಆ ತೋಟ ನೋಡ್ಕೊಳ್ಳೋಕ್ಕೆ ಒಬ್ಬ ಮ್ಯಾನೇಜರ್ನ ಇಟ್ಟಿರ್ತಾರೆ. ಯಾರು ತೋಟ ನೋಡೋಕ್ಕೆ ಬಂದರೆ ಅವನು ಎಲ್ಲರನ್ನೂ ಕರ್ಕೊಂಡು ಹೋಗಿ ತೋರಿಸ್ತಿರ್ತಾನೆ, ಬನ್ನಿ ನಮ್ಮ ತೋಟ ನೋಡೋರಂತೆ, ನೋಡಿ ಇದನ್ನು ನಾವೇ ಮಾವಿನ ಮರ ಹಾಕಿದ್ದು, ನಮ್ಮ ತೋಟದಲ್ಲಿ ಎಂತೆಂಥ ಮಾವುಗಳಿದೆ, ಮಾತು ಮಾತಕ್ಕೂ ನಮ್ಮ ತೋಟ ನಮ್ಮ ತೋಟ ನಮ್ಮ ತೋಟ ಅಂತಿರ್ತಾನೆ. ಅವತ್ತು ಸಂಜೆ ಏನಾದ್ರೂ ಆ ಮಾಲೀಕ ಅವನನ್ನು ಕರೆದು ಇವತ್ತಿಂದ ನಿನ್ನ ಕೆಲಸದಿಂದ ತೆಗೆದು ಹಾಕ್ಬಿಟ್ಟಿದ್ದೀನಿ ಅಂತ ಹೇಳಿದ್ರೆ ತಾನು ಬರೆಯೋಕ್ಕಿಟ್ಕೊಂಡಿದ್ದೊಂದು ಪೆಟ್ಟಿಗೆನೂ ವಾಪಸ್ ತಗೊಂಡು ಹೋಗೋಕ್ಕಾಗಲ್ಲ ನಾವು. That is how it is always we feel everything. ಇದೆಲ್ಲ ನಮ್ಮದು ನಮ್ಮದು ಅನ್ನಿಸ್ತಾನೆ ಇರುತ್ತೆ. ಹೇಳ್ಕೊಡ್ತಾನೆ, ತಪ್ಪಲ್ಲ, ಆದರೆ ಗೊತ್ತಿರಬೇಕು. ಕೊನೆಯದಾಗಿ ನಿನಗೆ ಮಾತು ಮುಗ್ಸೋಕ್ಕೆ ಮುಂಚೆ ಹಾಗಾದರೆ ಹೇಗೆ ಮಾಡಬೇಕು ನಾವು ಜೀವನವನ್ನು ಅನ್ನೋದನ್ನು ರಾಮಕೃಷ್ಣ ಪರಮಹಂಸರು ಹೇಳ್ತಾರೆ. ಶ್ರೀಮಂತರ ಮನೆಯ ದಾಸಿ ಇದ್ದಾಗಿರಬೇಕು. ಶ್ರೀಮಂತರ ಮನೇಲಿ ಒಬ್ಬ ದಾಸಿ ಇದ್ದಾಳೆ, ಕೆಲಸ ಮಾಡೋಳು. ಆ ಮಗುನ ಕಾನ್ವೆಂಟಿಗೆ ಕರ್ಕೊಂಡು ಹೋಗೋದು ಅವಳ ಕೆಲಸ.
ದಿನಾ ಮಗುಗೆ ಸ್ನಾನ ಮಾಡಿಸಿ, ಪೌಡ್ರ್ ಹಚ್ಚಿ, ಬಟ್ಟೆ ಹಾಕಿ, ಟೈ ಕಟ್ಟಿ, ಶೂ ಕಟ್ಟಿ, ತಲೆ ಬಾಚಿ ಕರ್ಕೊಂಡು ಕಾನ್ವೆಂಟಿಗೆ ಬಿಟ್ಟು ಹೋಗ್ತಾಳೆ. ಸಂಜೆ ಹೋಗಿ ಕಾನ್ವೆಂಟಿಂದ ವಾಪಸ್ ಕರ್ಕೊಂಬರ್ತಾಳೆ. ಹೀಗೆ ದಿನ ತಲೆ ಬಾಚಿ ಎಲ್ಲ ಮಾಡುವಾಗ ಆ ಮಗು ಮೇಲೆ ಸಹಜವಾದ ಪ್ರೇಮ ಬರುತ್ತೆ. ಅಯ್ಯೋ ನನ್ನ ಹರಿ, ನನ್ನ ಕೃಷ್ಣ, ನನ್ನ ಮುದ್ದು ಅಂತ ಮುದ್ದು ಮಾಡ್ತಾಳೆ. ತಪ್ಪಲ್ಲ, ಮುದ್ದು ಮಾಡಿ ಕರ್ಕೊಂಡು ಹೋಗಿ ಸ್ಕೂಲಿಗೆ ಬಿಡ್ತಾಳೆ. ಆದರೆ ಅವಳಿಗೆ ಗೊತ್ತಿದೆ ಇದು ನನ್ನ ಮಗು ಅಲ್ಲ ಅಂತ ಗೊತ್ತಿದೆ. ಮುದ್ದು ಮಾಡಿದ್ದು ತಪ್ಪಲ್ಲ, ಪ್ರೀತಿ ಮಾಡಿದ್ದು ತಪ್ಪಲ್ಲ, ಸೇವೆ ಮಾಡಿದ್ದು ತಪ್ಪಲ್ಲ. ಮುದ್ದು ಮಾಡ್ತಾಳೆ, ತನ್ನ ಮಕ್ಕಳಿಗೆ ಹೆಚ್ಚು ಮಾಡೋಕ್ಕಿಂತ ಹೆಚ್ಚಿಗೆ ಮುದ್ದು ಮಾಡ್ತಾಳೆ. ಆದರೆ ಅವಳಿಗೆ ಗೊತ್ತಿದೆ ಇದು ತನ್ನ ಮಗು ಅಲ್ಲ ಅಂತ. ಹಾಗೆ ನೀನು ಸಂಸಾರದಲ್ಲಿರು, ಗಂಡನನ್ನು ಪ್ರೀತಿಸು, ಹೆಂಡತಿಯನ್ನು ಪ್ರೀತಿಸು, ತಂದೆ ತಾಯಿಗಳ ಸೇವೆಯನ್ನು ಮಾಡು, ಅತ್ತೆ ಮಾವಂದರನ್ನು ಚೆನ್ನಾಗಿ ನೋಡ್ಕೋ, ನಿನ್ನ ಎಲ್ಲ ಕಾರ್ಯವನ್ನು ಸಮರ್ಥವಾಗಿ ಮಾಡಿಕೋ. ಆದರೆ ನಿನ್ನ ಹೃದಯಾಂತರಾಳದ ಕೊನೆಯ ತುದಿಯಲ್ಲಿ ಗೊತ್ತಿರಲಿ. ಅವರೇನು ಮೇಲೆ ಅಂತ ಹೇಳಿಲ್ಲ, ಎಷ್ಟು ಚೆನ್ನಾದ ಪದ ಪ್ರಯೋಗ ಮಾಡ್ತಾರೆ ಅಂದರೆ, ನಿನ್ನ ಹೃದಯಾಂತರಾಳದ ಕೊನೆಯ ತುತ್ತ ತುದಿಯಲ್ಲಿ ನಿನಗೆ ಗೊತ್ತಿರಲಿ ಇವರಾರೂ ನನ್ನವರಲ್ಲ. ಇದೇ ಮೆಥಡಾಲಜಿ. ರಾಮಕೃಷ್ಣರು ಹೇಗೆ ಸಂಸಾರ ಮಾಡಬೇಕು. ಹಾಗಂತ ಇವ್ರು ಯಾರೂ ನನ್ನವರಲ್ಲ, ಇವ್ರು ಯಾರೂ ನನ್ನವರಲ್ಲ ಅಂತ ಅಲ್ಲ, ಅಲ್ಲಲ್ಲ, ಎಲ್ಲರೂ ನನ್ನವರೇ. ಆದರೆ ಹೃದಯಾಂತರಾಳದ ತುದಿಯಲ್ಲಿ ಗೊತ್ತಿರಬೇಕು ಇವ್ರು ಯಾರೂ ನನ್ನವರಲ್ಲ. ಇದೇ ಆಧ್ಯಾತ್ಮ ಅಂದರೆ ಜೀವನವನ್ನು ಹೇಗೆ ಸಾಗಿಸಬೇಕು ಅಂತಕ್ಕಂಥದ್ದೇ ಆಧ್ಯಾತ್ಮ. ಏನೂ ಇಲ್ಲ, ಇಲ್ಲದ್ದನ್ನೆಲ್ಲ ನಾನು ನಾನು ಅಂದ್ಕೊಂಡ್ಬಿಟ್ಟಿದ್ದೀನಿ, ಎಲ್ಲ ನಂದೇ ನಂದೇ ಅಂತ. ಆದರೆ ಯಾವುದು ಕೂಡ ನಂದಲ್ಲ. ನಿಜವಾಗಿ ಯಾವುದು ನಂದೋ ಅದನ್ನು ಗುರ್ತೇ ಮಾಡಿಕೊಂಡಿಲ್ಲ, ಅಷ್ಟೇ ವ್ಯತ್ಯಾಸ ಇರೋದು. ನಿಜವಾಗಿ ನಾನು ಆತ್ಮ, ಅದನ್ನು ಗೊತ್ತೇ ಇಲ್ಲ. ಯಾವ್ಯಾವುದು ನಾನಲ್ವೋ ಅದನ್ನೆಲ್ಲ ನಾನೇ ಅಂದ್ಕೊಂಡಿದ್ದೀವಿ. ಇದನ್ನು ಬಿಡಿಸೋನೇ ಸದ್ಗುರು, ಇದನ್ನು ಬಿಡಿಸುವ ಪ್ರಕ್ರಿಯೆಯೇ ಆಧ್ಯಾತ್ಮ, ಇದನ್ನು ಬಿಡಿಸುವ ಹಂತಗಳೇ ಸಾಧನಾ ಹಂತಗಳು. Jai Srimatha, Jai Srimatha, Jai Srimatha.